ಅದು ಸುಪ್ರಸಿದ್ಧ ಹಿಂದೂ ದೇವಾಲಯ, ಆದ್ರೆ ಅಲ್ಲಿ ಅನ್ಯ ಧರ್ಮದವರ ಆಡಳಿತ. ಧರ್ಮಸ್ಥಳ ಮಂಜುನಾಥ ಹೆಗ್ಗಡೆ ಕುಟುಂಬದ ಆಸ್ತಿಯೇ? ಅಲ್ಲಿ ಹಿಂದೂಗಳಿಗೆ ಪೂಜಿಸುವ ಅಧಿಕಾರವೇ ಇಲ್ವಾ? First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ದೇಶದ ಪ್ರತಿಷ್ಠಿತ ಹಿಂದೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ಧರ್ಮಸ್ಥಳ ಕೂಡ ಒಂದು. ಆದ್ರೆ ಈಗೀಗ ಬೆಳಕಿಗೆ ಬರ್ತಾ ಇರುವಂತಹ ಒಂದು ರಹಸ್ಯ ಏನಪ್ಪಾ ಅಂದ್ರೆ, ಅದು ಹಿಂದೂ ಧಾರ್ಮಿಕ ಕ್ಷೇತ್ರವೇ ಅಲ್ಲ, ಅಲ್ಲಿ ಹಿಂದೂಗಳಿಗೆ ಪೂಜಿಸುವ ಹಕ್ಕೇ ಇಲ್ಲ. ಇಷ್ಟಾಗಿ ಅದು ಹಿಂದೂ ದೇವಸ್ಥಾನವೇ ಅಲ್ಲ, ಅದೊಂದು ಖಾಸಗಿ ಒಡೆತನದ ಸಂಸ್ಥೆ. ಇದನ್ನ ಕೇಳಿದ್ರೆ ಯಾವ ಹಿಂದೂ ಭಕ್ತರಿಗಾದ್ರೂ ಆಶ್ಚರ್ಯ ಆಗದೆ ಇರುವುದಿಲ್ಲ. ಆದ್ರೆ ವಿಚಿತ್ರ ಅಂದ್ರೆ ಇಂತಹ ಒಂದು ರಹಸ್ಯ ಸತ್ಯವನ್ನ ಹೇಳಿದವರು ಬೇರೆ ಯಾರೂ ಅಲ್ಲ, ಅದೇ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆಡಳಿತಾಧಿಕಾರಿಗಳಾದಂತಹ ಹೆಗ್ಗಡೆ ಕುಟುಂಬದವರು. ಅದು ಕೂಡ ಎಲ್ಲೋ ಆಡಿದ ಮಾತುಗಳಲ್ಲ, ಮಾನ್ಯ ಸುಪ್ರೀಂ ಕೋರ್ಟ್ಗೆ ಇವರು ಎಪ್ಪತ್ತರ ದಶಕದಲ್ಲಿಯೇ ಈ ರೀತಿಯಾಗಿ ಒಂದು ಅಫಿಡವಿಟ್ ಸಲ್ಲಿಸಿದ್ದಾರೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗದೆ ಇರೋದೇ ಇಲ್ಲ. ಕೆಲವು ದಿನಗಳ ಹಿಂದೆ ಹೋರಾಟಗಾರ ಗಿರೀಶ್ ಮಟ್ಟಣ್ಣವರ್ ಕೂಡ ಈ ವಿಷಯವನ್ನ ಬಹಿರಂಗಪಡಿಸಿದ್ದಾರೆ. ಹೆಗ್ಗಡೆ ಕುಟುಂಬದ ಪ್ರಕಾರ ಇದು ಅವರ ಪೂರ್ವಿಕರ ಕಾಲದಲ್ಲಿ ಅವರ ಖಾಸಗಿ ಜಾಗದಲ್ಲಿ ನಿರ್ಮಾಣವಾಗಿರುವಂತಹ ಒಂದು ಖಾಸಗಿ ಸಂಸ್ಥೆ. ಅಂದ್ರೆ ಅವರ ಪ್ರಕಾರ ಹಿಂದೂಗಳಿಗೂ ಶ್ರೀ ಮಂಜುನಾಥನಿಗೂ ಸಂಬಂಧವೇ ಇಲ್ಲ, ಅದು ಅವರ ಖಾಸಗಿ ಒಡೆತನದ ಆಸ್ತಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ವಿಚಿತ್ರ ಅಂದ್ರೆ ಅಂದಿನಿಂದ ಇಂದಿನವರೆಗೂ ಅದೇ ಮಂಜುನಾಥ ದೇವಸ್ಥಾನದಿಂದ ಹಿಂದೂ ಭಕ್ತರ ಮೂಲಕ ವರ್ಷಕ್ಕೆ ನೂರಾರು ಕೋಟಿ ಆದಾಯವನ್ನ ಪಡೆದುಕೊಳ್ತಿದ್ದಾರೆ. ಇದಕ್ಕೆ ಕಾನೂನಿನಲ್ಲಿ ಯಾವ ರೀತಿಯ ಅವಕಾಶ ಇದೆ, ಯಾವ ರೀತಿಯ ಮಾನ್ಯತೆ ಇದೆ ಅನ್ನೋದು ಈಗ ಹುಟ್ಕೊಂಡಿರುವಂತಹ ಪ್ರಶ್ನೆ. ಇನ್ನು ವಿಶೇಷ ಅಂದ್ರೆ ಇದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಅಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿರುವಂತಹ ಇದೇ ಧರ್ಮಾಧಿಕಾರಿಗಳು ಸೌಜನ್ಯ ಪ್ರಕರಣದ ವಿಚಾರ ಬಂದಾಗ ಮಾತ್ರ ಅಗತ್ಯಕ್ಕೆ ತಕ್ಕ ಹಾಗೆ ಬದಲಾಗ್ತಾರೆ. ಸೌಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ಹೆಗ್ಗಡೆ ಕುಟುಂಬದ ಮೇಲೆ ಆರೋಪ ಬಂದ ಕಾರಣಕ್ಕೆ ದಕ್ಷಿಣ ಕನ್ನಡದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಪ್ರಾರಂಭ ಆಗಿತ್ತು. ಈಗಲೂ ಕೂಡ ಹೋರಾಟ ನಡೀತಾ ಇದೆ. ಈ ಹೋರಾಟಗಾರರು ಹೆಗ್ಗಡೆ ಕುಟುಂಬದ ವಿರುದ್ಧ ಹೋರಾಟ ಮಾಡ್ತಿದ್ರು. ಹೆಗ್ಗಡೆ ಕುಟುಂಬದವರು ಧರ್ಮಸ್ಥಳ ಮಂಜುನಾಥನ ಹೆಸರನ್ನ ಗುರಾಣಿಯಾಗಿ ಬಳಸ್ಕೊಳ್ತಾ ಇರೋದು ಮಾತ್ರ ಮಹಾತಂತ್ರಗಾರಿಕೆ.
ಗಳಿಗೆ ಶಿಕ್ಷೆಯನ್ನು ಕೊಡಿ ಅಂತ ಇದು ದಿನದಿಂದ ದಿನಕ್ಕೆ ಹೋರಾಟ ಜಾಸ್ತಿ ಆಗ್ತಾ ಇದೆ. ಮರು ತನಿಖೆಗೆ ಒತ್ತಾಯ.
ಸೌಜನ್ಯಾಳಿಗೆ ನ್ಯಾಯ ಬೇಕು ಅಂತ ಹೋರಾಟ ಮಾಡಿದ್ರೆ ಅದು ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ ಮಾಡಿದಂತಾಗತ್ತಂತೆ, ಹಿಂದೂ ಧರ್ಮಕ್ಕೂ ಅಪಚಾರ ಮಾಡಿದಂತಾಗತ್ತಂತೆ. ತಮಗೆ ಸೌಜನ್ಯ ನ್ಯಾಯದ ಉರುಳು ಸುತ್ತಿಕೊಳ್ಳುವಾಗ ಧರ್ಮಸ್ಥಳ ಮಂಜುನಾಥ ಹಿಂದೂ ದೇವರಾಗ್ತಾನೆ.
ಆದ್ರೆ ಅದೇ ಆಡಳಿತ ಹಾಗೂ ನೂರಾರು ಕೋಟಿ ಆದಾಯದ ಮೇಲೆ ಹಕ್ಕು ಸ್ಥಾಪನೆ ಮಾಡುವಾಗ ಮಾತ್ರ ಅದೇ ಮಂಜುನಾಥ ಅವರ ಮನೆತನದ ಖಾಸಗಿ ಆಸ್ತಿ ಆಗ್ತಾನೆ ಅಂದ್ರೆ ಎಂಥ ವಿಚಿತ್ರ ಅಲ್ವಾ? ಸೌಜನ್ಯ ಹೋರಾಟದ ಮುಂದುವರಿದ ಭಾಗವಾಗಿ ಇದೀಗ ಹಿಂದೂ ಧಾರ್ಮಿಕ ಕ್ಷೇತ್ರಕ್ಕೆ ಅನ್ಯ ಧರ್ಮದವರ ಆಡಳಿತ ಯಾಕೆ ಅನ್ನುವ ಕೂಗು ಕೂಡ ಎದ್ದಿದೆ. ಭಕ್ತರು ತುಂಬಾ ಭಕ್ತಿಯಿಂದ ದರ್ಶನ ಮಾಡೋ ಕ್ಷೇತ್ರದಲ್ಲಿ ನಾನೂರಕ್ಕೂ ಹೆಚ್ಚು ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಗಳು ದಾಖಲಾಗಿರೋದು ಮಾತ್ರ ವಿಚಿತ್ರವೇ ಸರಿ. ಅದಕ್ಕಿಂತ ವಿಚಿತ್ರ ಅಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಾದ್ರೂ ಯಾವುದೇ ಆರೋಪಿಯ ಬಂಧನ ಆಗೋದಿಲ್ಲ, ಯಾರು ಅಪರಾಧಿ ಅಂತ ಸಾಬೀತು ಆಗೋದಿಲ್ಲ. ಅಪ್ಪಿ ತಪ್ಪಿ ಯಾರಾದ್ರೂ ಸಾಕ್ಷಿಗಳಿದ್ರೆ ಅವರು ಸದ್ದಿಲ್ಲದೆ ಕೊಲೆಯಾಗಿ ಹೋಗ್ತಾರೆ, ಅದರ ತನಿಖೆ ಕೂಡ ಮುಂದುವರಿಯೋದಿಲ್ಲ. ಇಂತಹ ನಿಗೂಢ ಕೊಲೆಗಳ ಕ್ಷೇತ್ರದಲ್ಲಿ ಸೌಜನ್ಯ ಪ್ರಕರಣ ಒಂದೇ ಸ್ವಲ್ಪ ಸದ್ದು ಮಾಡಿತು. ಹಾಗಾಗಿ ಇಂದಿಗೂ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗದೆ ಹೋದ್ರೂ ಈ ಮೂಲಕವಾಗಿ ಒಂದು ಪಾಳೆಗಾರಿಕೆ ಪದ್ಧತಿಗೆ ಸ್ವಲ್ಪ ಬ್ರೇಕ್ ಬಿದ್ದ ಹಾಗಾಗಿದೆ. ಮುಖ್ಯವಾಗಿ ಆನಂತರ ಅಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ಹಾಗೂ ಕೊಲೆಗಳು ಕೂಡ ನಿಂತು ಹೋಗಿದೆ. ಜೊತೆಗೆ ಕಾನೂನಿಗೆ ವಿರುದ್ಧವಾದ ಬಡ್ಡಿ ದಂಧೆ ಹಾಗೂ ಹಿಂದೂ ದೇವಸ್ಥಾನದ ಆಡಳಿತದ ಬಗ್ಗೆ ಜನ ಪ್ರಶ್ನೆಯನ್ನ ಕೇಳುವಂತಾಗಿದೆ. ಇದೀಗ ಧರ್ಮಸ್ಥಳ ಮಂಜುನಾಥ ನಮ್ಮ ಖಾಸಗಿ ಆಸ್ತಿ, ಅಲ್ಲಿ ಹಿಂದೂಗಳಿಗೆ ಯಾವ ಹಕ್ಕೂ ಇಲ್ಲ ಅಂತ ಹೆಗ್ಗಡೆ ಕುಟುಂಬದವರು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿರುವ ವಿಚಾರವನ್ನಂತೂ ಹಿಂದೂಗಳು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.